ಹೆಂಗಿದೆ ಅಮ್ಮ ಮನೆ?
ಮನೆ ಚೆನ್ನಾಗಿದೆ.
ಖುಷಿ ಆಗುತ್ತಾ?
ಹಾಂ, ಖುಷಿ ಆಗತ್ತೆ.
ಇದರಲ್ಲಿ ಅಕ್ಕಿಯನ್ನ ಸ್ಟೋರ್ ಮಾಡ್ತಾ ಇದ್ರು. ನಾಯಿಗೂಡು ನೋಡಿ, ಕೋಳಿಗೂಡು. ಹಳ್ಳಿಲಿ ಒಂದು ಈ ತರದೊಂದು ಮನೆ ಮಾಡಿದ್ದು ನಿಜವಾಗ್ಲೂ ಗ್ರೇಟ್ ಅನ್ಸುತ್ತೆ.
ಇದೆ, ಬಟ್ ಅಲ್ಲಿ ಏನಿಲ್ಲ, ಆ ಕಟ್ಟೆಯನ್ನ ಏರಿಸಿ ಆ ಟೈಪ್ ಇಟ್ಟಿದೀವಿ.
ಹೌದು ಹೌದು. ಹಾ,
ಜೊತೆಗೆ ಆ ಅಸ್ತ್ರವಲೆಯಿಂದನೇ ಟ್ಯಾಪ್ ಇಟ್ಟಿದೀವಿ, ತಣ್ಣೀರು ಬಿಸಿನೀರು. ಕರೆಕ್ಟ್ ಎಕ್ಸಾಕ್ಟ್.
ಈ ಬುದ್ಧ ಏನೋ ಮೇಲ್ಗಡೆಯಿಂದ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ರು.
ಹೌದು ಹೌದು, ಮೇಲ್ಗಡೆಯಿಂದ ಅಂದ್ರೆ ಏರಿಯಲ್ ವ್ಯೂ ನೋಡಿದ್ರೆ ಇದು ಕಾಣುತ್ತೆ.
ಹಾ, ಬುದ್ಧ ಕೂಡ ಕಾಣುತ್ತೆ. ಮಳೆ ಬಂದ್ರೆ ಇಲ್ಲಿ ನೀರು ಬೀಳುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಏನಂತ ಕರೀತಾರೆ ಸರ್?
Totti Mane.
Totti Mane ಅಂತ ಕರೀತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್ ಶೆಟ್ಟಿ heggadde. ಇವತ್ತು ನಾವು ಒಂದು ಸ್ಪೆಷಲ್ ಆದಂಥ ಹಳೆಯ ಕಾಲದ ಹೊಸತಾಗಿ ನಿರ್ಮಾಣ ಆಗಿರುವಂಥ ಒಂದು ತೊಟ್ಟಿ ಮನೆಯನ್ನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಅಲ್ಲಿದೆ. ಸೊ ನಮ್ಮೂರು ಅಂದರೆ ಕುಂದಾಪುರದ ಮಂದರ್ತಿಯಲ್ಲಿ ಸೊ ಈ ಒಂದು ಮನೆ ನಿರ್ಮಾಣ ಆಗಿದೆ. ನೋಡೋಕೆ ಒಂಥರ ವಿಭಿನ್ನ ಬಗೆಯಲ್ಲಿದೆ, ಕಲಾತ್ಮಕವಾಗಿದೆ. ಜೊತೆಗೆ ಒಳಗಡೆ ಒಂದಿಷ್ಟು ಹೊಸ ಬಗೆಯಲ್ಲಿ ಇದನ್ನು ಕ್ರಿಯೇಟ್ ಮಾಡಿದ್ದಾರೆ. ಹಳೆಯ ಕಾಲದ ಕೆಲವೊಂದು ವಸ್ತುಗಳನ್ನು ಇಟ್ಟಿದ್ದಾರೆ. ಬನ್ನಿ, ಈ ಮನೆಯ ಒಂದಿಷ್ಟು ಮಾಹಿತಿ ಅಥವಾ ಈ ಮನೆ ನಿರ್ಮಾಣ ಆಗಿದ್ದು ಹೇಗೆ, ಒಳಗಡೆ ಏನೆಲ್ಲ ಇದೆ ಈ ಮನೆಯಲ್ಲಿ ಅನ್ನೋದನ್ನು ಈಗ ನಾನು ನಿಮಗೆ ತೋರಿಸ್ತೀನಿ. ಮನೆಯ ಬಗ್ಗೆ ಮಾಹಿತಿಯನ್ನು ಕೊಡೋಕೆ ನಮ್ಮ ಹೆಸರು ನಂದೀಶ್ ಅವರು ಇವತ್ತು ನಮ್ಮನ್ನು ಇಲ್ಲಿಗೆ ಕರ್ಸ್ಕೊಂಡಿದ್ದಾರೆ.
ನಂದೀಶ್.
ನಮ್ಗಂತೂ ತುಂಬ ಖುಷಿ ಆಯಿತು. ಅವ್ರು ಕರೆಯೋದಕ್ಕಿಂತ ಜಾಸ್ತಿ ನಾವೇ ಬಂದಿದ್ದೀವಿ ಇಲ್ಲಿಗೆ ನಮ್ಮ ಗೆಳೆಯರ ಮುಖಾಂತರ. ಸರ್ ಬನ್ನಿ, ನಮಗೊಂದಿಷ್ಟು ನಿಮ್ಮ ವನದುರ್ಗ ನಿಲಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಿ. ಸೊ ಯಾವಾಗ ಸರ್ ಈ ಥರ ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತ ಅನ್ನಿಸ್ತು ನಿಮಗೆ?
ಇದು ಸಾಧಾರಣ ಒಂದು 2 years ಪ್ಲಾನಿಂಗೇ ಒಂದು 2 years ಮಾಡಿದ್ವಿ, ನಾನು ಮತ್ತೆ ಅಕ್ಕ ಎಲ್ಲ ಸೇರಿ.
ಹೌದಾ? ಹಾಂ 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 ಹಾಂ. ನೀವೇನು ಮಾಡ್ಕೊಂಡಿರೋದು ಬೇಸಿಕಲಿ?
ನಾವೊಂದು IT ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ, ಇಲ್ಲಿ ನೋಡಿ, ಈ ನಾವೆಲ್ಲ ನಾರ್ಮಲಿ ಸಿಟ್ಔಟ್ ಅಂದರೆ ಬೇರೆ ರೀತಿಯಲ್ಲಿ ಮಾಡ್ತೀವಿ, ಆದರೆ ಇಲ್ಲಿ ಪ್ರತಿಯೊಂದು ಕೂಡ ಒಂಥರ ಕಲಾತ್ಮಕವಾಗಿ ಮಾಡಿದ್ದಾರೆ. ಹಳೆಯ ಕಾಲದಲ್ಲಿ ಇದ್ರೆ ವಸ್ತುಗಳು ಯಾವ ರೀತಿ ಇರ್ತಾ ಇತ್ತು, ಹಳೆಯ ಕಾಲದಲ್ಲಿ ನಮ್ಮ ಹಿರಿಯರೆಲ್ಲ ಯಾವ ರೀತಿ ಮನೆಗಳನ್ನು ಕಟ್ತಾ ಇದ್ರು, ಅದರ ಒಂದು ವರ್ಣನೆಯನ್ನ ಇಟ್ಕೊಂಡು ಮಾಡಿದ್ದಾರೆ. ಬನ್ನಿ ಸರ್, ಇದು ದ್ವಾರ ಬಾಗಿಲಲ್ಲ,
ಹಾ
ಇದು ಪತ್ತಾಸು, ಇದು ನಿಮ್ದೇನಾ ಹೇಗೆ?
ಹೌದೌದು, ನಮ್ಮ ಪಿಜ್ಜಿ ಅಪ್ಪನ ಪತಾಸ್ ಇದು.
ಓಕೆ, ಹಾಂ ಹಾಂ ಹಾಂ, ಓಕೆ.
ಸೊ ಆ ಟೈಮಲ್ಲಿ ಅವ್ರು ಖಂಡಿತ ಅದಿನ್ನೂ ನಾವಂದ್ರೆ ಸ್ವಲ್ಪ ರಿಪೇರ್ ಮಾಡೋಕ್ಕಿದೆ.
ಓಪನ್ ಮಾಡ್ಬೋದಾ? ಹೌದಾ?
ಹಾಂ,
ಬೇಡ ಬಿಡಿ, ಹಾಗೆ ಇರಲಿ. ಇದು ಪತ್ತಾಸ್ ಅಂತ ಬಹುತೇಕ ಕರಾವಳಿ ಭಾಗದಲ್ಲಿ ಹಿರಿಯವರ ಮನೆಯಲ್ಲಿ ದೊಡ್ಡ ದೊಡ್ಡ ತಲೆಮಾರಿನ ಹಳೆಯ ಮನೆಗಳಲ್ಲಿ ಇದು ಇರ್ತಾ ಇತ್ತು ಮುಂಚೆ. ಇದರಲ್ಲಿ ಅಕ್ಕಿಯನ್ನ ಸ್ಟೋರ್ ಮಾಡ್ತಾ ಇದ್ರು. ಈಗಲೂ ಏನಾದ್ರು ಮಾಡ್ತೀರಾ ಸರ್?
ಇಲ್ಲ, ಅದೇ ಒಂದು ಸ್ವಲ್ಪ ರಿಪೇರ್ ಇದೆ, ರಿಪೇರ್ ಮಾಡಿಸ್ಕೊಂಡು ಖಂಡಿತ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು.
ಓಕೆ ಓಕೆ. ಇಲ್ಲಿ ಮೇಲ್ಗಡೆ ನೋಡಿ, ಬಾಟಲ್ಗಳ ಒಂದು ಕರಕುಶಲ, ಹಳೆಯ ಕಾಲದ ಲ್ಯಾಂಪ್ ಅಲ್ಲ ಸರ್ ಅದು?
ಹೌದು
ಅದನ್ನೇನಾದ್ರೂ ಬೇರೆ ಕಡೆಯಿಂದ ತರಿಸಿದ್ರ ಹೇಗೆ?
ಹೌದು, ಅಮೆಝಾನ್ ಅಲ್ಲಿ ಸಿಗುತ್ತೆ ಅದು ಇವಾಗಲೂ.
ಓ ಹೌದಾ?
ಸೊ ಹೌದು ಹೌದು,
ಅಮೆಝಾನ್ ಅಲ್ಲಿ ಸಿಗುತ್ತಂತೆ ನೋಡಿ. ಇದೆಲ್ಲ ಎಲ್ಲಿಂದ ತರಿಸಿದ್ದು ಸರ್?
ಇದೆಲ್ಲ ಲಾಸ್ಟ್ ಇಯರ್ ಲಾಕ್ಡೌನ್ ಅಲ್ಲಿ ಕೂತ್ಕೊಂಡು ಮಾಡಿದಂಥ paintings, Breezer bottle, Bacardi bottle.
Okay okay okay. ಈ ಕಡೆ ನೋಡಿ, ಈ ಕಡೆ ಇಲ್ಲಿ. ಸೊ ಇಲ್ಲೂ ಕೂಡ ಅದೇ ಇದೆ, ಬಾಟಲ್ಸ್ಗಳನ್ನು ಬಿಸಾಕಬಾರ್ದು, ಅದರಲ್ಲೂ ಏನಾದರೂ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದಾರೆ.
ಒಳಗಡೆ ನೀವು ಎಂಟ್ರಿ ಆದರೆ ಇಲ್ಲಿ ಕೂತ್ಕೊಳ್ಳೋಕೆ ಒಂದು ಸ್ಪೆಷಲ್ ಆಗಿ ಒಂದು ಇದನ್ನು ರೆಡಿ ಮಾಡಿದ್ದಾರೆ. ಇದನ್ನ ಉಯ್ಯಾಲೆ ಅಂತ ಕರಿಬೇಕಾ, ಏನಂತ ಕರಿತೀರಾ ಸರ್ ಇದು?
ಉಯ್ಯಾಲೆ.
ಉಯ್ಯಾಲೆ.
ಹಾ,
ಉಯ್ಯಾಲೆ. ಸೊ ಇಲ್ಲಿ ಕೂತ್ಕೋಬಹುದು, ಆರಾಮಾಗಿ ಕೂತ್ಕೋಬಹುದು. ಮಳೆ ಬಂದರೆ ಕೂತ್ಕೊಂಡು ಮಜಾ ಇರುತ್ತಲ್ಲ ಸರ್?
ಖಂಡಿತ.
ಓಕೆ, ಮಳೆ ಬಂದರೆ ಇಲ್ಲಿ ನೀರು ಬೀಳುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಏನಂತ ಕರೀತಾರೆ ಸರ್?
Totti Mane.
Totti Mane ಅಂತ ಕರೀತಾರೆ.
ಹಾ, ನಾರ್ಮಲಿ 4 ಸೈಡ್ಸ್ ಕೂಡ ಓಪನ್ ಇರುತ್ತೆ.
ಹಾ,
4 ಸೈಡ್ಸ್ ಓಪನ್ ಬಂದ್ರೆ ಮನೆ ಇನ್ನೂ ದೊಡ್ಡದಾಗ್ತಾ ಹೋಗುತ್ತೆ.
ಓಕೆ ಓಕೆ.
ಈಗ ನಾವು ಈ ಮನೆದು ಅಕಸ್ಮಾತ್ ಈ ಸ್ಪೇಸ್ ಕೂಡ ಅಗಲ ಮಾಡ್ಬೇಕು ಅಂತ ಹೇಳಿದ್ರೆ ಇಡೀ ಮನೆನೇ ಅಗಲ ಹೋಗ್ಬೇಕು. ಯಾಕಂದ್ರೆ ಹಂಚಿನ ಮನೆ ಆದ್ರಿಂದ 45 ಡಿಗ್ರಿ ಎಕ್ಸಾಕ್ಟ್ ಆಂಗಲ್ ಇರಲೇಬೇಕು.
ಓ ಹಾಂ, ಮೇಲ್ಗಡೆ ಎಲ್ಲ ಹಂಚಲ್ವಾ ಇದು? ಹಾಂ, ಓಕೆ.
ಹೌದು, ಡಬಲ್ ಹಂಚು. ಸೊ ಒಳಗಡೆ ಒಂದು
ಈಗ ನೀವು ಪಕ್ಕಾಸ್ ಅಂದರೆ ಇದನ್ನೆಲ್ಲ ಹಾಕಿಲ್ಲ, ಮರದ್ದು ಏನು ಯೂಸ್ ಮಾಡಿಲ್ಲ, ಕಬ್ಬಿಣ ಯೂಸ್ ಮಾಡಿದ್ದಾರೆ.
ಮರದ್ದು ಯೂಸ್ ಮಾಡಿ. ಹೌದು, GA ಅದನ್ನೇ ಯೂಸ್ ಮಾಡಿದ್ದೀವಿ.
okay, ಹಾಂ ಹಾಂ. ಇಲ್ಲಿ ಇದು?
ಇದೊಂದು ದೇವ್ರ ಮನೆ, ನಮಗೆ ನವರಾತ್ರಿ ಎಲ್ಲ ಮಾಡ್ಲಿಕ್ಕೆ ಬೇಕು ಅಂತ ಹೇಳಿ ಅದನ್ನೊಂದು ಜಸ್ಟ್ ಜೊತೆ ಗೆಸ್ಟ್ ರೂಮ್ ಅಂತ.
ಹಾಂ, ಓಕೆ ಓಕೆ ಓಕೆ.
ಇದು ಹಳೆ ಮನೆಯದೇ ದಾರಂದವನ್ನು ಉಳಿಸ್ಕೊಂಡಿರುವಂಥದ್ದು.
ಹಾಂ ಹಾಂ, ಇದಾ
ಹಾ, ಮನೆಯಲ್ಲಿ ಡೇಟ್ ಇದೆ
ನೋಡಿ, ಇಲ್ಲಿದೆ ನೋಡಿ, ಇದು ಹಳೇ ಮನೆ, ಇವರ ಹಳೇ ಮನೆಯ ಒಂದು ದಾರಂದ. 1988ರಲ್ಲಿ ಇದನ್ನ ಕೆತ್ತನೆ ಮಾಡಿದ್ದಾರೆ. ಇದೇನು ಸರ್ ಇದು?
25 ಅದು ಡೇಟ್.
25 ಡೇಟು.
ಹಾ
ಓಕೆ ಓಕೆ, ಬನ್ನಿ ಈ ಕಡೆ ಬನ್ನಿ. ಇಲ್ಲಿ ನೋಡಿ, ಈಗ ನಾವೆಲ್ಲ ನಾರ್ಮಲಿ ಸೋಫಾ ಸೀಟು ಅದು ಇದು ಹಾಕ್ತೀವಿ, ಆದರೆ ಇವ್ರು ನೋಡಿ ಹೇಗೆ ಮಾಡಿದ್ದಾರೆ ಸರ್. ಇದೆಲ್ಲ ಇದು ಮಣ್ಣಿಂದಾನೇ ಮಾಡಿದ್ದ ಅಥವಾ ಕಲ್ಲ ಇದು?
ಹೌದು, ನಾರ್ಮಲ್ ನಮ್ಮ ಊರಿನ ಇಟಿಕೆಗಳನ್ನ ಇಟ್ಕೊಂಡೆ ಮೇಸ್ತ್ರಿ ಹತ್ರ ಹೇಳಿ ಮಾಡಿಸಿರುವಂಥದ್ದು.
ಓಕೆ, ಹಾಂ ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಇದು. ಕೂತ್ಕೊಂಡು ಟಿವಿ ನೋಡೋಕೆ ಆರಾಮಾಗಿದೆ. ಆಮೇಲೆ ಪ್ರತಿ ಒಂದು ಕೂಡ ಇಲ್ಲಿ ನೋಡಿ, ಟಿವಿಗೆ ಇಡೋಕೆ ಒಂದು ಸ್ಟ್ಯಾಂಡು, ರಿಮೋಟ್ಗಳನ್ನು ಇಡೋಕೆ ಅದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲೊಂದು ಗಡಿಯಾರ ಇದೆ. ಇದೆಲ್ಲಿಂದ ತರಿಸಿದ್ರಿ ಸರ್?
ಬೆಂಗಳೂರು ಜಯನಗರ್ ಅಶೋಕ್ ಪಿಲ್ಲರ್ ಹತ್ರ ರೋಡ್ ಸೈಡಲ್ಲಿ ಮಾರ್ತಾ ಇರ್ತಾರೆ.
ಹೌದಾ?
ಹೌದು.
ಇದು ಅಡುಗೆ ಮನೆನಾ?
ಹಾ, ಅಡಿಗೆ
ಲೈಟು ಇಲ್ಲಿ ಅಡುಗೆ ಮನೆ, ಇದು ಕೂಡ ವಿಶಾಲ ಆಗಿದೆ. ಅಮ್ಮನಿಗೆ ಅಡುಗೆ ಮಾಡೋಕೆ ಲೈಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಹೆಂಗಿದೆ ಅಮ್ಮ ಮನೆ?
ಮನೆ ಚೆನ್ನಾಗಿ.
ಖುಷಿ ಆಗತ್ತಾ?
ಹಾಂ, ಖುಷಿ ಆಗತ್ತೆ.
ಹೌದಾ ಸರ್?
ಹ್ಞೂ, ಖುಷಿ ಆಗತ್ತೆ.
ಎಷ್ಟು ಟೈಮ್ ತಗೊಂತು ಸರ್ ಈ ಮನೆ ಮಾಡೋಕೆ?
ಇದು ನಾವು ಜಸ್ಟ್ ಅದೇ ಪ್ಲಾನಿಂಗ್ ಅಂತೂ ಒಂದು 2 ಇಯರ್ಸ್ ಇಂದ ಇತ್ತು.
ಹಾ,
6-6.5 ತಿಂಗಳು ಎಕ್ಸಾಕ್ಟ್ಲಿ ಅಷ್ಟರಲ್ಲಿ ಕಂಪ್ಲೀಟ್ ಮಾಡಿದ್ವಿ.
ಓಹೋ ಓಹೋ, 6.5 ತಿಂಗಳಲ್ಲಿ ಕಂಪ್ಲೀಟ್ ಮಾಡಿರೋದು.
6 ತಿಂಗಳಲ್ಲಿ. ಹೌದು.
ಓಕೆ, ಈ ಕಡೆ?
ಈ ಕಡೆ ಎಕ್ಸ್ಟರ್ನಲ್ ಕಿಚನ್, ಊರ್ ಕಡೆಗೆ ಒಂದು ಬೇಕೇ ಬೇಕಲ್ಲ.
ಹೌದು, ಹಳ್ಳಿಲಿ ಒಂದು ಈ ಥರದೊಂದು ಮನೆ ಮಾಡಿದ್ದು ನಿಜವಾಗ್ಲೂ ಗ್ರೇಟ್ ಅನ್ಸುತ್ತೆ. ಸಿಟಿಲಾದ್ರೆ ಹಾಗೋ ಹೀಗೋ ಅದು ಇದು ಅಂತ ಮಾಡ್ತಾರೆ, ಹಳ್ಳಿಲಿ ಮಾಡಿ ನೋಡಿ. ಇದನ್ನ ನೋಡಿ ಹೆಂಗಿದೆ ನೀರು. ಸೊ ಊರ್ ಕಡೆ ಬೇಸಿಕಲಿ ಇದರಲ್ಲೇ ನೀರು ತುಂಬಿಡ್ತಾರೆ. ನಾವು ಬಾವಿ ಇರುತ್ತೆ, ಬಾವಿ ನಮ್ದು ಇಲ್ಲಿ ಯಾವುದು ವಾಟರ್ ಪ್ಯೂರಿಫೈ ಅದು ಇದು ಏನು ಇರಲ್ಲ.
ಖಂಡಿತ.
ಬಾವಿ ಎತ್ಕೊ ಬರ್ತೀವಿ, ಇಲ್ಲಿ ಹಾಕ್ತೀವಿ. ಇದು ಕಡುವೆ ಕಲ್ಲು, ನಾರ್ಮಲಿ ಇಲ್ಲೆಲ್ಲರ ಮನೆಯಲ್ಲೂ ಇರುತ್ತೆ ಇದು. ಹೌದು ಹೌದು, ಇದರಲ್ಲಿ ರುಬ್ಬೋದು.
ಸಪ್ಲಿಮೆಂಟ್ರಿ ಕರೆಂಟ್ ಹೋದ್ರೆ ಇದರಲ್ಲಿ.
ಇದೇನು ಸರ್ ಇದು?
ಇದು ಶೃಂಗೇರಿ ಅಸ್ತ್ರವಲೆ ಅಂತ, 3 in 1 ಅಸ್ತ್ರವಲೆ.
ಹಾಂ ಹಾಂ, ಹೇಗೆ?
ಸೊ ಒಂದು ಕಡೆನೇ ಸೌದೆ ಹಾಕುವಂಥದ್ದು. ಸೊ ಇಲ್ಲಿ ಎರಡು ಪದಾರ್ಥ ಒಂದೇ ಟೈಮಲ್ಲಿ ಬೇಯುತ್ತೆ, ಅದೇ ಟೈಮ್ನಲ್ಲಿ ಬಿಸಿನೀರು ಕೂಡ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಹೋ.
ಸೊ ಇದೇ ಬಿಸಿನೀರನ್ನು ನಾವು ಸ್ನಾನಕ್ಕೂ ಕೂಡ ಬಳಸ್ಕೊಳ್ತೀವಿ, ಅಡುಗೆ ಮನೆಗೆಲ್ಲ ಬಳಸ್ಕೊಳ್ತೀವಿ.
ಓಕೆ, ಇಲ್ಲಿ ಕಿಚ್ಚುಟ್ಟಿದ್ರೆ ಇಲ್ಲಿ ನೀವು ಇದನ್ನ ಮಾಡ್ಬೋದು.
ಹೌದು ಹೌದು ಹೌದು
ಓ, ಬಿಸಿ ನೀರು ಕೂಡ ಆಗುತ್ತೆ.
ಹೌದು, ಅದೇ ಟೈಮಿಗೆ. ಸೊ ಕಡಿಮೆ ಕನ್ಸಂಪ್ಷನ್ ವುಡನ್ ಇದು.
ಸೂಪರ್. ಹಾಂ ಹಾಂ ಹಾಂ, ಬ್ಯೂಟಿಫುಲ್. ಬನ್ನಿ ಈ ಕಡೆ ಹೋಗೋಣ. ಇದು ಸರ್, ಇದು ಕಂಬಗಳು ಏನಿದು ಮರದ್ದಲ್ಲ ಅಲ್ವಾ ಇದು?
ಮರದ ಖಂಡಿತ ಅಲ್ಲ. ಸೊ ಮರದ ಲುಕ್ಕನ್ನೇ ಕೊಡ್ಲಿ ಅಂತ ಶೆಟ್ಟಿಗಾರ್ ಇಂಡಸ್ಟ್ರಿ ಬಾರ್ಕೂರ್ ಅಲ್ಲಿಂದ ತಗೊಂಡ್ ಬಂದು ಸೊ ಮರದ ಪೇಂಟಿಂಗ್ ಅನ್ನು ಮಾಡಿಸಿರುವಂಥದ್ದು.
ಹಾಂ ಹಾಂ.
ಸಿಮೆಂಟ್ ಹಾಲೋ ಪಿಲ್ಲರ್ಸ್ ಅವು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಇದಕ್ಕೀಗ ನೀವು ಹಾಕಿದ್ದೀರಲ್ಲ ಇದು ಹಂಚು, ಮೇಲ್ಗಡೆ ಇನ್ನೊಂದು ಲೇಯರ್ ಇದೆಯಾ ಅದಕ್ಕೆ?
ಹಾ ಹೌದು, ಡಬಲ್ ಹಂಚು, ಸೊ that ಇನ್ನೂ ಕೂಲ್ ಇರಲಿ.
double ಹಂಚು. ಹಾಂ ಹಾಂ, ಹೌದು.
ಹಂಚಂದ್ರೆ ಕೂಲ್. ಸೊ ಮತ್ತೆ ಇನ್ನೊಂದೇನಂದ್ರೆ ಅಕಸ್ಮಾತ್ ಒಂದೇ ಹಂಚಿದ್ರೆ ಅದರ ಮುಚ್ಚಿಗೆಲ್ಲ ಮಾಡಬೇಕು ಅನ್ನೋದು ಬರುತ್ತೆ.
ಹಾಂ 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 ಹಾಂ.
ಸೊ ಇದು ಲಾಕ್ ಆಗಿ ಕೂತ್ಕೊಂಡಿರೋದು, ಹಾಗಾಗಿ ಏನು ತೊಂದರೆ ಇಲ್ಲ.
ಓಕೆ ಓಕೆ. ನಿಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಹಳೆ ಕಾಲದೆಲ್ಲ ಐಟಮ್ ಇಟ್ಟಿದಂಗಿದೆ.
ಹಾ, ಪ್ರಿಸರ್ವ್ ಮಾಡ್ಕೊಂಡಿದ್ದಾರೆ.
ಅಲ್ಲಿ ನೋಡಿ, ಹಳೆ ಕಾಲದೆಲ್ಲ ಇದೆ ಇವ್ರ ಮನೇಲಿ. ಸೂಪರ್. ಇದು ಈ ಮನೆ ಮಾಡಿದ ನಂತರದಲ್ಲಿ ನೋಡುಗರ ಸಂಖ್ಯೆ ಜಾಸ್ತಿ ಐತೆ ಇಲ್ಲಿಗೆ ಬರೋರು?
ಹೌದು, ಈಗಲೇ ಅವನು ಬರ್ತೀನಿ ಅಂತ ಹೇಳಿ ಒಂದು ಅರ್ಧ ಗಂಟೆ ಆದ.
ಹೌದಾ? ಹಾ
ಅಷ್ಟರೊಳಗೆ ಈಗ ಒಂದು 3 ಜನ ಬಂದರು. ಈ ಮಂದರ್ತಿ ಚಂಡೆ ರಾಮಣ್ಣ, ಆಮೇಲೆ ನಾಲ್ತೂರಿಂದ ಪ್ರತಾಪ್ ಹೆಗ್ಡೆರ್ ಅಣ್ಣ, ಅವ್ರು ಅಜ್ಜ ಅಜ್ಜಿ.
ಹಾ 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 ಹಾ. ಇಲ್ಲೊಂದು ರೂಮ್ ಇದೆ. ಹಾ, ಅಜ್ಜ ಅಜ್ಜಿಗಂತೆ. ಇಲ್ಲಿ ಬನ್ನಿ, ಇಲ್ಲೊಂದು ಸ್ಪೆಷಲ್ ಇದೆ, ಬನ್ನಿ ತೋರಿಸ್ತೀನಿ. ಸೊ ನಾರ್ಮಲಿ ಬಾತ್ರೂಮ್ಗಳು ಹೆಂಗಿರುತ್ತೆ ಒಮ್ಮೆ ನೋಡಿ, ನೀವೇ ಹೋಗಿ ಒಳಗಡೆ ನೋಡಿ. ನಾರ್ಮಲಿ ನಾವೆಲ್ಲ ಗೀಸರು ಅದು ಇದು ಯೂಸ್ ಮಾಡ್ತೀವಿ. ಇವ್ರ ಮನೆಯಲ್ಲಿ ಹಂಡೆ ಇಟ್ಟಿದ್ದಾರೆ. ಅದನ್ನ ಏನಂತಾರೆ ಸರ್?
ತಾಮ್ರದ ತಾಮ್ರದ.
ತಾಮ್ರದ ಹರಿ ಅಲ್ಲ? ಹಾ, ತಾಮ್ರದ ಹರಿ ಅಂತ ಕರಿತೀವಿ.
ಸೊ ಇಲ್ಲಿ ಅಂದ್ರೆ ನೋಡಿದ್ರೆ ಏನೋ ಸೌದೆ ಹಾಕಿ ಉರಿಸ್ತಾರೆ ಅನ್ನೋ ಫೀಲ್ ಇದೆ, ಬಟ್ ಅಲ್ಲಿ ಏನಿಲ್ಲ.
ಹೌದು ಹೌದು.
ಆ ಕಟ್ಟೆಯನ್ನ ಏರಿಸಿ ಆ ಟೈಪ್ ಇಟ್ಟಿದೀವಿ.
ಹಾ.
ಜೊತೆಗೆ ಆ ಅಸ್ತ್ರವಲೆಯಿಂದನೇ ಟ್ಯಾಪ್ ಇಟ್ಟಿದೀವಿ, ತಣ್ಣೀರು ಬಿಸಿನೀರು ಎರಡೂ ಕೂಡ ಬರುತ್ತೆ.
ಓ ಹೋ ಹೋ ಹೋ. ಹೋಗ್ಲಿ. ಕಿಟಕಿಗಳು ನೋಡಿ ಅಲ್ಲಿ ಮೇಲ್ಗಡೆ, ಅದು ಕೂಡ ಹಳೆಯ ಕಾಲದ ಕಿಟಕಿಗಳ ತರ ಇದೆ.
ಸಿಮೆಂಟ್ ಕಿಟಕಿಗಳು.
ಹೌದು,
ಸೊ ಯಾವುದೇ ರೀತಿಯಂತ ಗ್ಲಾಸ್ ಬೇಕು, ಮರದ ಫ್ರೇಮ್ಸ್ ಬೇಕು ಅನ್ನೋದೇನಿಲ್ಲ.
ಕರೆಕ್ಟ್. ಮೇಲ್ಗಡೆ ಹಂಚು ನೋಡು, ಹಂಚು.
ಬೆಳಕಿನ ಕೂಡ ಅದರಲ್ಲಿ ಗ್ಲಾಸಿಂದು.
ಹಾ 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 ಹಾ. ಇಲ್ಲಿ ಇಲ್ಲಿ ಇದೊಂದು ಸಪ್ರೇಟ್ ಕಾಮನ್ ಟಾಯ್ಲೆಟ್ ಇದೆ ಇಲ್ಲಿ. ಸೊ ಎಸ್ ಸರ್. ಹಾ, ಇಲ್ಲಿ ನೋಡಿ, ಇದು ವಾಶ್ ಬೇಷನ್. ಇದೆಲ್ಲ ಎಲ್ಲಿಂದ ತರಿಸಿದ್ದು ಸರ್ ಇದು?
ಇದಿಲ್ಲೇ ಲೋಕಲ್ ಉಡುಪಿಯಲ್ಲೇ.
ಲೋಕಲ್ ಉಡುಪಿಲಿ.
ಹಾ,
ಬ್ಯೂಟಿಫುಲ್. ಇಲ್ಲೊಂದು ಸ್ಪೆಷಲ್ ಇದೆ, ಇದು ಬೆಡ್ರೂಮ್, ಇವ್ರದ್ದೇ ಬೆಡ್ರೂಮ್. ಸೊ ನೋಡಿ, ಇಲ್ಲಿ ಬನ್ನಿ ತೋರಿಸ್ತೀನಿ. ರೂಮ್ಗಳೆಲ್ಲ ನಾರ್ಮಲ್ ಇರುತ್ತೆ, ಆದ್ರೆ ಬೆಡ್ ಹಾಕಿರೋದನ್ನ ನೋಡ್ಲೇಬೇಕು ನೀವು. ಇಲ್ಲಿ ನೋಡಿ, ಇದು ಕಲ್ಲಿಂದ, ಕಲ್ಲಲ್ಲ ಸರ್, ಇಟ್ಟಿಗೆಯಿಂದ ಮಾಡಿದ್ದು ಕಾಣಿಸ್ತಿದೆ ಇದು.
ಇಟ್ಟಿಗೆಯಿಂದನೇ ಮಾಡಿಸಿರೋದು.
ಸೊ ಇದ್ರಲ್ಲಿ ಒಂದು ಸ್ಪೆಷಲ್ ಇದೆ. ಈಗ ಬೆಡ್ ಅಂದ ತಕ್ಷಣ ಒಳಗಡೆ ಐಟಮ್ ಎಲ್ಲ ಇಡ್ತೀವಿ ನಾವು ಬೆಡ್ ಅಲ್ಲಿ. ಸೊ ಅದನ್ನೊಮ್ಮೆ ಒಮ್ಮೆ ಎತ್ತಿ ತೋರಿಸಿ ಸರ್. ಇದರಲ್ಲೂ ಕೂಡ ಸ್ಟೋರೇಜ್ ಮಾಡ್ಬೋದು ನೀವು ನೋಡಿ.
ಇದು ಹೆಂಗೆ ಸರ್, ಇದು ಯಾವ ತರ ಪ್ಲಾನ್ ಬಂತಿದ್ದು ಇದನ್ನ ಮಾಡೋಕೆ?
ಅಂದ್ರೆ ನಾವು ಅನ್ಕೊಂಡಿದ್ದ ಈಗ ಮೇನ್ಲಿ ಮರದ ಕಾಟು ಅಂತ ಹೇಳಿದ್ರೆ ಮರಕ್ಕೊಂದಿಷ್ಟು ದುಡ್ಡು ಹಾಕ್ಬೇಕು, ಆನಂತರ 15-20 ವರ್ಷ ಆದ ನಂತರ ಅದು ಸೊರಬು ಹಿಡಿಯುತ್ತೆ.
ಹಾ ಹ್ಮ್
ಈಗ ಮಂಚದ ಅಡಿ ಅಡಿ ಹೋಗಿ ಗುಡಿಸ್ಬೇಕು, ಒರೆಸ್ಬೇಕು, ಆ ಸಮಸ್ಯೆಗಳು ಏನಿಲ್ಲ.
ಹೌದು ಹೌದು.
ಪರ್ಮನೆಂಟ್ ಆಗಿ ಒಂದು ಬೇಕು ಅಂತ ಒಂದು ಐಡಿಯಾ ಮಾಡ್ಕೊಂಡಾಗ ಹುಡುಕ್ತಾ ಇರುವಾಗ ಇದೆಲ್ಲ ಕೂಡ ಇಂಟರ್ನೆಟ್ ಅಲ್ಲಿ ಹುಡುಕಿ ಮಾಡಿರುವಂತದ್ದೇ ಬಿಟ್ರೆ ಮತ್ತೇನೇನಲ್ಲ.
ಹಾ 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 ಎಲ್ಲ ಇಂಟರ್ನೆಟ್ ಅಲ್ಲಿ ಹುಡುಕಿದ್ದು.
ಹೌದು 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 ಹೌದು.
ಸೊ ಇಲ್ಲಿ ನೋಡಿ, ಇದನ್ನ ಮಾಡ್ಬೇಕಂದ್ರೆ ಈಗ ಮರದಿಂದ ಮಾಡೋದಂದ್ರೆ 15-20 ಸಾವಿರ ಖರ್ಚಾಗುತ್ತೆ. ಇದಕ್ಕೆ ಎಷ್ಟಾಯ್ತು ಸರ್?
ಇದಕ್ಕೇನಿಲ್ಲ, ಒಂದು ವಿತಿನ್ 10,000 ಒಳಗಡೆ ಅನ್ಸುತ್ತೆ.
10,000 ಒಳಗಡೆ ಈ ರೀತಿ ಮಾಡ್ಬೋದು. ಒಳಗಡೆ ಸ್ಟೋರೇಜ್ ಅನ್ನು ಇಟ್ಕೋಬಹುದು. ಆಮೇಲೆ ಅಲ್ಲಿ ಎಲ್ಲ ನೋಡಿ ಟೈಲ್ಸ್ ಇಂದಾನೇ ಮಾಡಿದ್ದಾರೆ ಅದನ್ನು ಕೂಡ. ನನಗೆ ಈ ಮಾಡು ತುಂಬಾ ಇಷ್ಟ ಆಯ್ತು. ಮೇಲ್ಗಡೆಯಿಂದ ಯಾವ ತರ ವ್ಯೂ ಸಿಗುತ್ತೆ ಸರ್ ಇದು ಮೇಲ್ಗಡೆ?
ಹಾ, ಅಂದ್ರೆ ಹೌದು, ಅಂದ್ರೆ ಫುಲ್ Totti Mane ಸ್ಕ್ವೇರ್ ಆಗಿ ಅಂತ ಕಾಣ.
ಹಾ ಹೌದಾ, ಸ್ಕ್ವೇರ್ ಆಗಿ ಕಾಣುತ್ತಾ?
ಹಾ, ಹೌದು ಹೌದು, ಕರೆಕ್ಟ್, ಎಕ್ಸಾಕ್ಟ್.
ಈ ಬುದ್ಧ ಏನೋ ಮೇಲ್ಗಡೆಯಿಂದ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ರು.
ಹೌದು ಹೌದು, ಮೇಲ್ಗಡೆಯಿಂದ ಅಂದ್ರೆ ಏರಿಯಲ್ ವ್ಯೂ ನೋಡಿದ್ರೆ ಇದು ಕಾಣುತ್ತೆ.
ಬುದ್ಧ ಕೂಡ ಕಾಣುತ್ತೆ. ಇದು ನೀವು ಪೇಂಟಿಂಗ್ ತಂದಿದ್ದ, ಬರ್ಸಿದ್ದ, ಮಾಡಿಸಿರೋದ?
ಇಲ್ಲ, ಪೇಂಟಿಂಗ್ ಮಾಡಿಸಿರೋದು ಇವೆಲ್ಲ. ಹೌದು, ಆರ್ಟಿಸ್ಟ್ ಅಂತ ಮನೋಜ್ ಅಂತ, ಆ ಕಾಪುನವರು.
ಯಾರು ಮಾಡಿದ್ದು? ಹಾ ಹಾ ಓಕೆ ಓಕೆ.
ಸೊ ಈ ಕಂಬಗಳ ಪೇಂಟಿಂಗ್, ಈ ಬುದ್ಧ ಪೇಂಟಿಂಗ್, ಜೊತೆಗೆ ಈ ದಿವಾನ್ ಕಾಟ್ ಮತ್ತೆ ಕಾಟ್ಗೆಲ್ಲ ಸ್ಟೆನ್ಸಿಲ್ಸ್ ಪೇಂಟಿಂಗ್, ಹೊರಗಡೆ ವರ್ಲಿ ಆರ್ಟ್, ಇದೆಲ್ಲ ಒಂದು ಟೀಮ್.
ಹಾ ಹಾ ಹೌದಾ?
ಹೌದು.
ಇದು ಮಳೆ, ಈಗ ಬೇರೆ ಮಳೆಗಾಲ, ಈಗ ತುಂಬಾ ಚೆನ್ನಾಗಿರುತ್ತಲ್ವಾ ನೋಡೋಕೆ.
ಹಾ ಹಾ, ಸೂಪರ್.
ಇಲ್ಲಿ ನೋಡಿ, ಹಳೆ ಕಾಲದ ಲೈಸೆನ್ಸ್ ಕೋವಿ ಇದೆ, ಅಜ್ಜಂದಂತೆ.
ಅಜ್ಜಂದು.
ಲೈಸೆನ್ಸ್ ಇದೆ ಪಕ್ಕ ಪಕ್ಕ.
ಎಲ್ಲ ಹಾಗೆ ಹಾಕಿಟ್ಟಿದ್ದಾರೆ.
ಹಾ, ಅವ್ರದ್ದು ಹಾಗೆ ಇರುತ್ತೆ, ಅಲ್ಲೇ ಇರುತ್ತೆ.
ಶಿಕಾರಿಗೆ ಹೋಗೋದೆಲ್ಲ ಈಗ ತುಂಬಾ ಕಡಿಮೆ ಆಗಿದೆ ನಮ್ಮೂರಲ್ಲಿ, ಶಿಕಾರಿ ಎಲ್ಲ ಇಲ್ಲ. ನೀವು ಇವ್ರ ಮನೆಗೆ ಬರಬೇಕು ಅಂದ್ರೆ ನೀವು ಮಂದರ್ತಿ ದೇವಸ್ಥಾನಕ್ಕೆ ಬಂದ್ರೆ ಇವ್ರ ಮನೆ ಅಲ್ಲೇ ಸಮೀಪ ಬರುತ್ತೆ. ಸರ್, ಈ ಪ್ಲೇಸ್ ಹೆಸರು ಅಲ್ತಾರು.
ಅಲ್ತಾರು.
ಅಲ್ತಾರು. ಈಗ ಇನ್ನೊಂದು ಸ್ಪೆಷಲ್ ಇದೆ, ಅದನ್ನ ಈಗ ತೋರಿಸ್ತೀನಿ ಬನ್ನಿ, ಹಂಗೆ ವಾಪಸ್ ಹೋಗೋಣ. ಸ್ಪೆಷಲಿ ನಾಯಿ ಮನೆ ಮತ್ತೆ ಕೋಳಿಗೂಡು.
ಕೋಳಿಗೂಡು.
ಓಕೆ, ನಾಯಿಗೊಂದು ಗೂಡಿರುತ್ತೆ ಮತ್ತೆ ಕೋಳಿಗೊಂದು ಗೂಡಿದೆ, ಅದನ್ನ ತೋರಿಸ್ತೀವಿ. ಅದಕ್ಕೆ ಮುಂಚೆ ಇಲ್ಲಿ ತುಳಸಿ ಕಟ್ಟೆ ಅಂತ ಇರುತ್ತಲ್ವ, ಈಗೆಲ್ಲ ನಾರ್ಮಲಿ ಈಗ ಏನಾಗ್ಬಿಟ್ಟಿದೆ, ಮೊದಲೆಲ್ಲ ಇದಕ್ಕಿಂತ ದೊಡ್ಡಕ್ಕಿರ್ತಿತ್ತಲ್ಲ ಸರ್, ದೊಡ್ಡ ದೊಡ್ಡ ತುಳಸಿ ಕಟ್ಟೆ ಇರ್ತಿತ್ತು, ಅದು ಮಣ್ಣಿಂದ ಇರ್ತಾ ಇತ್ತು.
ಹೌದು ಹೌದು.
ಈಗ ಏನು ಮಾಡಿದ್ದಾರೆ, ಒಂದು ಚಿಕ್ಕದಾಗಿ ಮಾಡೋದು, ಇಲ್ಲ ಅದನ್ನು ಶಿಲೆ ಆ ಥರ ಎಲ್ಲ ಮಾಡ್ತಾರೆ, ಚಿಕ್ಕ ಚಿಕ್ಕದಾಗಿ ಮಾಡ್ತಾರೆ.
ಕೃಷ್ಣಶಿಲೆ, ಶಿಲೆ,
ಅದು ಎಲ್ಲೊಂದು ಕಡೆ ಮನೆ ಕಳೆ ಅಲ್ಲ ಅಂತಾರೆ, ಈ ಥರ ಇದ್ದರೆ ತುಂಬ ದೊಡ್ಡ ಕಳೆ ಸಿಗುತ್ತೆ ಅಂತಾರೆ. ಸೊ ಇವ್ರ ಮನೇಲಿ ಅದನ್ನು ಕೂಡ ಮಾಡಿದ್ದಾರೆ, ಅದೊಂಥರ ಚೆನ್ನಾಗಿದೆ. ಬನ್ನಿ, ನಾಯಿ ಮನೆ ಇದೆ, ನಾಯಿ ಗೂಡು ಮತ್ತು ಕೋಳಿ ಗೂಡು ಅಂತ ಕರಿತೀವಿ, ಅದು ಎರಡು ಕೂಡ ಸ್ಪೆಷಲ್ ಆಗಿದೆ.
ಇದರಲ್ಲಿ ಇದು
ಇದು ನೋಡಿ,
ವಾಕ್ ಮಾಡಿದ್ರೆ ಅಂದ್ರೆ ನರನಾಡಿಗಳೆಲ್ಲ ಆಕ್ಟಿವ್ ಆಗುತ್ತೆ.
ಹೌದು, ನಮಗೆ ಇದರಲ್ಲಿ ಅಕ್ಯುಪ್ರೆಷರ್ ಮತ್ತು ಸುಜೋಕ್ ಥೆರಪಿ ಅಂತೆಲ್ಲ ಬೆಂಗಳೂರಲ್ಲಿ ದೊಡ್ಡ ದೊಡ್ಡದಿದೆ, ಅಲ್ಲೆಲ್ಲ ಮಾಡ್ತಾರೆ ಅದನ್ನು. ಇದರ ಅಲ್ಲಿ ಇಲ್ಲಿ ಬಂದರೆ ನೀವು ಇದರಲ್ಲಿ ನಡೆದಾಡಿದ್ರೆ ಆಯಿತು ನೋಡಿ.
ಹೆಂಗಿದೆ ನೋಡಿ. ಸೊ ಇದು ನಿಮ್ಮನೆಲ್ಲೂ ಮಾಡ್ಬೋದು ನೀವು, ಯಾರಾದರೂ ನೋಡ್ತಾ ಇದ್ದರೆ, ಇಂಟ್ರೆಸ್ಟೆಡ್ ಪೀಪಲ್ ಇದ್ದರೆ ಇದನ್ನು ಮಾಡಿಸ್ಕೊಳ್ಳಿ. ಕಲ್ಲುಗಳನ್ನು ಇಡೋದಲ್ಲ ಸರ್?
ಹೌದು ಹೌದು, ಬೆಣಗಲ್.
ಹ್ಞೂ ಹ್ಞೂ. ಇದು ನಾಯಿ ಮನೆನಾ?
ನಾಯಿಗೂಡು.
ನಾಯಿಗೂಡು ನೋಡಿ, ದೂರದಿಂದ ದೂರದಿಂದ ನೋಡಿ ಹೆಂಗಿದೆ ಅಂತ. ಮೇಲೆ ಹಂಚು, ಒಳ್ಳೆ ಕಿಟಕಿಗಳು.
ಹಳೆ ಕಿಟಕಿಗಳನ್ನ ಹಳೆ ಮನೆ ಕಿಟಕಿಗಳನ್ನ ಬಳಸ್ಕೊಂಡಿದ್ದೀವಿ.
ಹೌದಾ?
ಹೌದು
ಹಳೆ ಮನೆ ಕಿಟಕಿ ಇದು
ಹೌದು. ಸೊ ಇವಾಗ ಬೇಕಾದ್ರೆ ಸಿಮೆಂಟ್ ಕಿಟಕಿಗಳು ಸಿಗುತ್ತೆ ಈ ಟೈಪ್ ರೆಡಿಮೇಡ್, ಅದು ಏನು ಜಾಸ್ತಿ ಇದೇನಾಗಲ್ಲ.
ಸಿಗುತ್ತೆ. ಹೌದು. ಹಾಂ ಹಾಂ ಹಾಂ. ಇದು ಕೋಳಿಗೂಡ.
ಕೋಳಿಗೂಡು.
ವಾವ್, ಇದೊಂದು ಇದು ಬೇರೆ ರೀತಿನೇ ಇದೆ ಸರ್. ಇದು
ಲೈಟ್ ಎಲ್ಲ ಹಾಕಿ ತೋರಿಸಿ ನೀನು.
ಲೈಟ್ ಹಾಕಿ ಇಲ್ಲ,
ಲೈಟ್ ಹಾಕಿದೆ ಈಗ.
ಕೋಳಿಗೂಡು.
ಕೋಳಿ ಇಲ್ಲ.
<laughs> ಕೋಳಿ ಇಲ್ಲ, ಎಲ್ಲ ಹೋಗಿದೆ ಹೊರಗಡೆ. ಸೊ ಅವಕ್ಕೂ ಒಂಥರ ಚೆನ್ನಾಗಿರುತ್ತಲ್ಲ ಸರ್ ಇದರಲ್ಲಿ ಇರೋಕೆ.
ಹಾ ಹೌದು ಹೌದು,
ಈ ಐಡಿಯಾ ಹೆಂಗ್ ಬಂತು ಕೋಳಿಗೂಡನ್ನು ಹಿಂಗೆ ಮಾಡ್ಬೋದು ಅಂತ?
ಇಲ್ಲ, ಅದು ಮಾಡ್ತಾನೆ ಅನ್ಕೊಂಡಿದ್ದು, ಕೋಳಿಗೂಡು ಮಾಡಬೇಕು ಅಂದ್ರೆ ಹೀಗೆ ಇರಬೇಕು ಅಂತಾನೆ ಅನ್ಕೊಂಡಿದ್ದು.
ಹಾಂ ಹಾಂ ಹಾಂ
ಅಂದ್ರೆ ಅವ್ರು ಹೇಳಿದ್ರು, ಬೇರೆ ಸ್ಟೈಲೆಲ್ಲ ಹೇಳಿದ್ರು, ಬಟ್ ನಾನು ಇಲ್ಲ ಸಪ್ರೇಟ್ ಸಪ್ರೇಟೇ ಬೇಕು ಅಂತ ಹೇಳಿ ಕಂಪಾರ್ಟ್ಮೆಂಟ್ಗಳು.
ಹಾಂ. ಓಹೋ. ಬಟ್ ಇದನ್ನ ಮಾಡುವಾಗ ಇಲ್ಲಿನ ಆಚಾರ್ಯರು ಅವರು ಇರೋರು ಮಾಡ್ತಾರಲ್ಲ ಮನೆನ, ಅವ್ರಿಗೆಲ್ಲ ಒಂದು ಸ್ವಲ್ಪ ಹೇಳ್ಬೇಕಾಗಿರ್ಲಿಲ್ವಾ ನೀವು, ಇದೆಲ್ಲ ಆಗಲ್ಲ ಸರ್ ಅಂತ ಹೇಳಲಿಲ್ವಾ?
ಹಾಂ, ಅಲ್ಲಲ್ಲ, ಅದೆಲ್ಲ ಬಂದೇ ಬರುತ್ತೆ, ಅದೆಲ್ಲ ಕಾಮನ್ ಇವತ್ತು. ಬಟ್ ಕನ್ವಿನ್ಸ್ ಮಾಡೋದು ನಮ್ಮ ಕೈಲಿರೋದು.
ಓಕೆ.
ಸೊ ಅದೊಬ್ರು ಒಳ್ಳೆಯವರೇ ಸಿಕ್ಕಿದ್ರು, ಆಚಾರ್ಯರು, ಮೇಸ್ತ್ರಿ ಅವರೆಲ್ಲ ಮೇನ್ಲಿ ತುಂಬ ಒಳ್ಳೆಯವರೇ ಸಿಕ್ಕಿದ್ರು.
ಹಾಂ ಹಾಂ ಹಾಂ. ದನದ ಕೊಟ್ಟಿಗೆ ಇದೆ ಅಂತೆ, ಅದನ್ನು ನೋಡೋಣ ಬನ್ನಿ ಸರ್.
ಸೌದೆ ಇಟ್ಕೊಳ್ಳಿಕ್ಕೆ
ಹ್ಞೂ ಹ್ಞೂ.
ಸ್ಟೋರ್.
ಒನ್ಕಿ ನಗ.
ಇದು ನೊಗ ಹಳೇದೆ, ಅದನ್ನು ಪೇಂಟ್ ಮಾಡಿ.
ಓಹೋ, ಇದಾ?
ಹಾಂ
ಇದೆಲ್ಲ ನಿಮ್ಮ ಮನೆಯಲ್ಲೇ ಇತ್ತಾ, ಇಟ್ಕೊಂಡಿದ್ರಾ?
ಹೌದು ಹೌದು, ಮನೆದೇನೆ ಮನೆದೇನೆ ಮನೆದೇ.
ಹಾಂ ಹಾಂ ಹಾಂ.
ಅವಾಗೆಲ್ಲ ಹೋರಿ ಎಲ್ಲ ಇತ್ತಲ್ಲ.
ಹೌದು ಹೌದು ಹೌದು.
ಇದು ಅಜ್ಜಿ.
ಅಜ್ಜಿನಾ? ಲಾಕ್ಡೌನ್ ಬಂದು ಈ ಥರ ಒಂದು ಕಾನ್ಸೆಪ್ಟ್ ಬಿಲ್ಡ್ ಮಾಡೋಕೆ ಈಸಿ ಆಯ್ತಾ ನಿಮಗೆ ಕೆಲಸ ಮಾಡಿಕೊಂಡು?
ಹೌದು, ಅಂದರೆ ಹೌದು, ಲಾಕ್ಡೌನ್ ಬಂದು ಅದೊಂದಂತೂ ನನ್ಗೆ ನಿಜವಾಗ್ಲೂ ಒಳ್ಳೇದೇ ಆಯಿತು.
ಹಾಂ ಹಾಂ
ಸೊ that ನಾನೇ ನಿಂತ್ಕೊಂಡು ಮಾಡಿಸುವಂಥದ್ದಾಯಿತು. ಸೊ ನಮ್ಗೆ ಹೇಗೆ ಬೇಕು, ಸಾಧಾರಣ ಒಂದು 99% ನಮ್ಗೆ ಹೇಗೆ ಬೇಕು ಹಾಗೆ ಬಂದಿದೆ.
ಹಾಂ ಹಾಂ.
ಇಲ್ಲ ಅಂತ ಹೇಳಿದ್ರೆ ಮನೆ ವಹಿಸ್ಕೊಡೋದು ಅದೆಲ್ಲ ರಗಳೆ ಆಗುತ್ತೆ.
ಓಕೆ. ಹೌದು
ನಮ್ಗೆ ಅನ್ಸೋದಕ್ಕಿಂತ ಅವ್ರಿಗೆ ಅನ್ಸ್ದಂಗೆ ಕಟ್ಟು ಹೋಗಿರ್ತಾರೆ.
ಹೌದು ಹೌದು ಹೌದು. ಯಾರೆಲ್ಲ ಇರೋದು ಈಗ ಸದ್ಯಕ್ಕೆ ಮನೆಯಲ್ಲಿ?
ಮನೇಲಿ ಈಗ ಅಮ್ಮ, ಅಜ್ಜ, ಅಜ್ಜಿ, ಮಾವಂದಿರು ಅವರೆಲ್ಲ, ಅಂದರೆ ಹೆಂಡತಿ ಮನೆ ಇಲ್ಲಿ ಎರಡು ಕಡೆನೂ.
ಹಾಂ ಹಾಂ. ಹಾಂ ಹಾಂ. ಈ ಥರ ಮನೆ ಕಟ್ಟೋಕೆ ನಾರ್ಮಲ್ ಬಜೆಟಲ್ಲೂ ಕಟ್ಟೋಕ್ಕಾಗತ್ತಾ ಸರ್ ಈ ಥರ?
ಖಂಡಿತ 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 ಆಗುತ್ತೆ.
ಖಂಡಿತ ಮಾಡ್ಬೋದಾ? ಇದಕ್ಕೆಲ್ಲ ಗೋಡೆಗೆಲ್ಲ ಕಲ್ಲುಗಳನ್ನೆಲ್ಲ ಯಾವ್ದು ಬಳಸಿದ್ರಿ ನೀವು?
ಈಗ ನಾರ್ಮಲ್ ಕಲ್ಗಳನ್ನೇ, ನಾರ್ಮಲ್ ಮುರಾ ಕಲ್ಗಳನ್ನೇ ಬಳಸಿರುವಂಥದ್ದು, ನಮ್ಮ ಊರಿನ ಲ್ಯಾಟ್ರೈಟ್ ಕಲ್ಗಳನ್ನೇ ಬಳಸಿರೋದು.
ಹಾಂ, ಈಗ ಹಾಂ ಹಾಂ ಹಾಂ. ಈ ಥರ ಕಲ್ಲು ಇದೆಯಲ್ಲ, ಇದೇ ಥರ ಕಲ್ಲು.
ಹೌದು ಹೌದು, ಇದೇ ಕಲ್ಗಳನ್ನೇ ಬಳಸಿರೋದು.
ಓಹೋ ಹೋ ಹೋ. ನಾರ್ಮಲ್ ಆಗಿ ಮಾಡ್ಬೋದು ಹಾಗಾದರೆ.
ಖಂಡಿತ ಖಂಡಿತ ಖಂಡಿತ.
ಸಾಮಾನ್ಯ ಮನುಷ್ಯರು ಕೂಡ ಈ ಥರದ ಮನೆ ಮಾಡ್ಬೋದು, ಏನು ತುಂಬ ಬಜೆಟ್ ಬೇಕು ಆ ರೀತಿ ಏನಿಲ್ಲ.
ಹೌದು, ಏನಿಲ್ಲ. ಸೊ ಅದೇ ಬೋತ್ ಸೈಡ್ಸ್ ಕೂಡ ಹೋಗ್ಬೋದು.
ಹಾಂ.
ನಿಮ್ಗೆ ಇನ್ನೂ ಚೀಪ್ ಬೇಕು ಅಂದರೆ ನಾವಿಲ್ಲಿ ಗ್ರಾನೈಟ್ ಬಳಸ್ಕೊಂಡಿದ್ದೀವಿ. ಗ್ರಾನೈಟ್ ಬದಲಿ ಕಾವಿ ಹೋಗಿ ಅಥವಾ ಇನ್ನೂ ಟೈಲ್ಸ್, ಒಳ್ಳೊಳ್ಳೆ ಟೈಲ್ಸೇ ಸಿಗುತ್ತೆ.
ಹೌದು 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 ಹೌದು.
Granites is too much.
ಇಲ್ಲ ನೀವು ಇನ್ನೂ ಕಾಸ್ಟ್ಲಿ ದುಡ್ಡು ಹಾಕ್ತೀರಾ ಅಂತ ಹೇಳಿದ್ರೆ ಒಳಗಡೆ ನಾವು ಸಿಮೆಂಟ್ ಪಿಲ್ಲರ್ಸ್ ಹಾಕಿದ್ದೀವಿ, ಅದಕ್ಕೆ ಮರದ ಮುಂಡಿಗೆಗಳನ್ನೇ ತಂದು ನಿಲ್ಲಿಸ್ಬೋದು.
ಹಾಂ ಹಾಂ
ಮೇಲ್ಗಡೆ ನಾವು ಪೂರ್ತಿ GA use ಮಾಡಿದ್ದೀವಿ ಇಡೀ ರೂಫಿಂಗ್.
ಹಾಂ ಹಾಂ.
ಸೊ ಅದನ್ನು ನೀವು ಇಡೀ ಮರದ್ದೇ ತಂದು ಹಾಕ್ಬೋದು ಪಕಾಸಿ ರೀಫ್ಗಳನ್ನು.
ನನಗೊಂದು ವಿಶೇಷ ಅನ್ಸೋದು ಸರ್, 6 ತಿಂಗಳಲ್ಲಿ ಮನೆ ನಿರ್ಮಾಣ ಮಾಡ್ಬೋದು ಅನ್ನೋದನ್ನು ತೋರಿಸಿದ್ರಲ್ಲ, ಅದು ಈಗ ನಾರ್ಮಲಿ ತುಂಬ ದೊಡ್ಡ ಸಿಟಿ ಮಧ್ಯದಲ್ಲಿ ಇಲ್ಲ, ಇದು ಒಂದು ಪ್ರಕೃತಿಯ ಮಡಿಲಲ್ಲಿದೆ.
ಹಾಂ,
ನಿಮ್ಮದೊಂದು ಹಳ್ಳಿ ಸೊಗಡಲ್ಲಿ, ಹಳ್ಳಿ ಊರಂತಾನೆ ಕರಿಬೋದಲ್ವ ಇದನ್ನು? ತುಂಬ ದೊಡ್ಡ ಸಿಟಿ ಅಂತ ಹೇಳೋಕ್ಕಾಗಲ್ಲ.
ಹೌದು ಹೌದು ಹೌದು. ಏನಿಲ್ಲ ಏನಿಲ್ಲ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ. ತುಂಬ ಚೆನ್ನಾಗಿದೆ, ನಮಗಂತೂ ತುಂಬ ಖುಷಿ ಆಯಿತು. ಸೊ ವೀಕ್ಷಕರೇ, ಸೊ ಈ ರೀತಿ ಮನೆನ ನೀವು ಕೂಡ ನಿರ್ಮಾಣ ಮಾಡಬಹುದು ಅಂತ ಹೇಳೋಕೆ ಈ ವಿಡಿಯೋನ ಮಾಡಿದ್ದೀನಿ. ಸೊ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ನೀವೇನಾದರೂ ಮಂದರ್ತಿ ಕಡೆ ಬಂದರೆ ಸರ್ ಮನೆಗೆ ಬನ್ನಿ. Sir thank you, thank you so much.
Thank you so much, thank you so much.
ಖುಷಿ ಆಯಿತು ನಮಗಿಷ್ಟೊಂದು ಮಾಹಿತಿನ ಕೊಟ್ಟಿದ್ದಕ್ಕೆ. ನಾವು ಕೂಡ ಇಲ್ಲಿ ಬರೋ ಮುಂಚೆ ಹೇಳಿದರು ನಮ್ಮ ಫ್ರೆಂಡು, ಬೇರೆ ರೀತಿಯೇನೋ ಇದೆಯೇನೋ, ನಾರ್ಮಲ್ ಮನೆ ಥರ ಇದೆಯೇನೋ ಅಂದ್ಕೊಂಡಿದ್ದೆ. ಆದರೆ ಇದು ನಾರ್ಮಲ್ ಮನೆ ಅಲ್ಲ, ನಿಜವಾಗ್ಲೂ ಒಂಥರ ಬೇರೆ ರೀತಿಯಲ್ಲಿ ಬಿಲ್ಡ್ ಮಾಡಿದ್ದೀರಾ. Thank you, thank you so much. ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೀರಿ. Thank you.